devil ಅಂದರೆ ರಾಕ್ಷಸ. ರಾಕ್ಷಸ ಅಂದರೆ ಏನು? ಕ್ರೂರತ್ವವನ್ನು ಹೊಂದಿರುವಂತಹ, ಪ್ರಕೃತಿಯನ್ನು ಹೊಂದಿರುವಂತಹ ಒಂದು ಸಬ್ಜೆಕ್ಟ್. ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡೋದು, ಕ್ರೂರವಾಗಿ ನಡ್ಕೊಳ್ಳೋದು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ದರ್ಶನ್ಗೆ devil ಟೈಟಲ್ಲೇ ಕಂಟಕವಾಯ್ತಾ? ಶನಿ ಕಾಟ ಯಾವಾಗಿಂದ ಕಾಡ್ತಾ ಇದೆ darshan ಅವ್ರಿಗೆ? ಗೊತ್ತಿದ್ದು ಎಡವಿದ್ರ, ಕೇಳದೆ ತಪ್ಪು ಮಾಡಿದ್ರ? ಇದೆಲ್ಲದಕ್ಕೂ ಉತ್ತರ ಇವತ್ತಿನ ಸಂಚಿಕೆಯಲ್ಲಿ ಸಿಗುತ್ತೆ. ಇದ್ರ ಬಗ್ಗೆ ಒಂದಷ್ಟು ಮಾತುಕತೆ ಚರ್ಚೆ ಆಗುತ್ತೆ. ಅದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಈ ದಿನ ನಮ್ಮೊಟ್ಟಿಗಿದ್ದಾರೆ ದೇವಿ ಆರಾಧಕರಾದಂತಹ, ಆಸ್ಟ್ರಾಲಜರ್ ಆದಂತಹ chanda pandey ammaji. ಸೊ ಬನ್ನಿ, ಮೊದಲನೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಮಾ.
ನಮಸ್ತೆ.
ಇವಾಗ ಮೊದಲನೇದಾಗಿ ಏನಂತ ಹೇಳಿದ್ರೆ, ಎಲ್ಲಾ ಕಡೆ ಸದ್ದು ಸುದ್ದಿ ಮಾಡ್ತಾ ಇರುವಂಥದ್ದು ಅಂಡ್ devil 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 ಈ ಒಂದು ಟೈಟಲ್ಲೇ darshan ಅವರ ಒಂದು ಏನು ಇವಾಗ ಬೆಳವಣಿಗೆ ಆಗ್ತಾ ಇದೆ, ಏನು ಕಾರಾಗೃಹದಲ್ಲಿ ಬಂಧಿತರಾಗಿದ್ದಾರೆ, ಅದಕ್ಕೆ ಕಾರಣ ಅನ್ನುವಂತಹ ಮಾತನ್ನ ಸಾಕಷ್ಟು ಕಡೆ ನೀವು ಕೂಡ ಹೇಳಿದ್ದೀರಾ. ಸೊ ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಅಂತ ಕೊಡೋದಾದ್ರೆ,
ಆ devil ವಿಚಾರ ನಾನು ಕೂಡ ಅಲ್ಲ, ನಾನೇ ಹೇಳಿರೋದು. ಇದು ಫಸ್ಟ್ ಪಾಯಿಂಟ್, ಕ್ಲಾರಿಟಿ ಕೊಟ್ಬಿಡ್ತೀನಿ. ಇನ್ನು ಎರಡನೇದು, devil ಅಂದರೆ ಏನು? devil ಇವಾಗ ಜನರಲ್ ಆಗಿ ನಾವು ತಗೊಳ್ಳೋದಾದರೆ, devil ಅಂದರೆ ದೆವ್ವ ಅಂತಾರೆ ಜನರಲ್ ಆಗಿ. ಆ್ಯಕ್ಚುಲಿ devil ಅಂದರೆ ದೆವ್ವ ಅಲ್ಲ, ಗೋಸ್ಟ್ ಅಂದರೆ ದೆವ್ವ. devil ಅಂದರೆ ರಾಕ್ಷಸ. ರಾಕ್ಷಸ ಅಂದರೆ ಏನು? ಕ್ರೂರತ್ವವನ್ನು ಹೊಂದಿರುವಂತಹ, ಪ್ರಕೃತಿಯನ್ನು ಹೊಂದಿರುವಂತಹ ಒಂದು ಸಬ್ಜೆಕ್ಟ್, ಒಂದು ವಿಚಾರ, ಒಂದು ವಿಚಾರ ಅದು ಆಕೃತಿ ಅಂತ ಅಲ್ಲ, ಒಂದು ವಿಚಾರ. ಆ ರಾಕ್ಷಸತ್ವ ಅಂದ್ರೇನು? ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡೋದು, ಕ್ರೂರವಾಗಿ ನಡ್ಕೊಳ್ಳೋದು, ಅದಕ್ಕೆ ರಾಕ್ಷಸತ್ವ ಅಂತೀವಿ. ಇನ್ನು ಹಳ್ಳಿ ಭಾಷೆಯಲ್ಲಿ ಪಿಶಾಚಿ ಅಂತಾರೆ, ದೆವ್ವ ಅಂತ ಹೇಳಲ್ಲ. ದೆವ್ವದ ವಿಶ್ಲೇಷಣೆಯೇ ಬೇರೆ ಹೋಗ್ಬಿಡತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಹೆಸರು devil. Devil ಅನ್ನೋದು ವೈಬ್ರೇಷನ್ ಅಂತ ತಗೊಳ್ತೀವಿ. ಸೈಂಟಿಫಿಕ್ ಆಗಿ ಹೋದಾಗಲೂ ಕೂಡ ಅದರ ಸಾಂದ್ರತೆಯನ್ನು ತೆಗೆದಾಗ, ಅಂದರೆ ಸೌಂಡ್ ವೈಬ್ರೇಷನನ್ನು ನಾವೇನು devil ಅಂತ ಪ್ರೊನೌನ್ಸ್ ಮಾಡ್ತೀವಿ, ಹೇಳ್ತೀವಿ, ಅದರ ಸಾಂದ್ರತೆ ಅಂದರೆ ಅದರದ್ದು ಸೈಂಟಿಫಿಕ್ ಆಗಿ ವೈಬ್ರೇಷನ್ ತಗೊಂಡಾಗ ನೆಗೆಟಿವ್ ವೈಬ್ಸನ್ನು ಹೊರಡಿಸುತ್ತೆ. ಹಾಗಾಗಿ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟವಳೇ ನಾನು. ಯಾಕೆಂದರೆ ಇದರ ಬಗ್ಗೆ ಸಂಪೂರ್ಣ ಹಿಡಿತ ಮತ್ತು ಮಾಹಿತಿ ನನಗಿದೆ. ಶಬ್ದ ತರಂಗಗಳಿಂದ ಏನೇನೆಲ್ಲ ಆಗತ್ತೆ, ಏನು ಆಗಬಹುದು ಅನ್ನುವ ಚಿಂತನೆ, ಮಾಹಿತಿ, ಜ್ಞಾನ ಸಂಪೂರ್ಣ ನನ್ನ ಹಿಡಿತದಲ್ಲಿದೆ, ಅಂದರೆ ಅರಿವಿದೆ ಅಂತ ಹೇಳ್ತಾ ಹೇಳೋಕ್ಕೆ ಹೊರಟಿರೋದು, ಆಯಿತಾ. ಇನ್ನು ಆ devil ಅನ್ನುವ ಶಬ್ದದ ಜೊತೆಗೆ ಚಿತ್ರೀಕರಣದ ಸಮಯದಲ್ಲಿ ಆರ್ಟ್ ಡೈರೆಕ್ಷನ್ ಅಂತ ಏನು ತಗೊಂಡಿದ್ದಾರೆ, ಒಂದು ಟೀಸರ್ ಬಂದಿದೆ. ಆ ಟೀಸರಲ್ಲಿ ಆ ವ್ಯಕ್ತಿ, ಆ ಹೀರೋ ಅಂದರೆ darshan, ಒಂದು ಡೈಲಾಗನ್ನು ಹೇಳಿಬಿಟ್ಟು devil ಅಂತ ಹೇಳಿ ಅಟ್ಟಹಾಸದಿಂದ ನಗುವಂಥ ಒಂದು ಸೀನ್ ಇದೆ. ಆ ಆ ಸಬ್ಜೆಕ್ಟಿಗೆ ಅದು ಪೂರಕವಾಗಿದ್ದರೂ ಕೂಡ ಇವರ ಜೀವನಕ್ಕೆ ಅದು ಕಾರಕವಾಯಿತು.
ಆಯಿತಾ? ಅದರಲ್ಲಿ ಬರುವಂತಹ ಹಿಂದ್ಗಡೆ ವೈನ್ದ, ಇದು ವೈನ್ ಅಲ್ಲ, ಇದು ಹೆಂಡದ ಬಾಟಲ್ಗಳು, ಡ್ರಿಂಕ್ಸ್ ಬಾಟಲ್ಗಳದ್ದು ಒಂದು ಚಿತ್ರಣ ಇದೆ. ಅಂದರೆ ಒಂದು ಬಾರ್ ಸೆಟ್ಟಿಂಗ್ ಥರ ಆ ಡೈಲಾಗ್ ಹೇಳುವಾಗ ಅಲ್ಲಿ ಅಟ್ಲೀಸ್ಟ್ ಆ ಆರ್ಟ್ ಡೈರೆಕ್ಟರ್ ಆದವರು ಒಂದು ಎರಡು ಮೂರು ನೀರಿನ ಬಾಟಲಾದರೂ ಇಟ್ಟಿದ್ದಿದ್ರೆ ಇಷ್ಟು ಎಫೆಕ್ಟ್ ಆಗ್ತಿರಲಿಲ್ಲ. ಯಾಕೆಂದರೆ ಯಾವುದೇ ಒಂದು ನೆಗೆಟಿವ್ ವೈಬ್ಸ್ ಇದೆಯಲ್ಲ ಮಗನೇ, ಅದು ಡೈಲ್ಯೂಟ್ ಮಾಡೋದು ವಾಟರ್, ಜಲ. ನಾವು ಹೇಳ್ತೀವಿ ಕೆಲವರು ತುಂಬ ಮಾನಸಿಕ ಖಿನ್ನತೆಯಲ್ಲಿದ್ದರೆ ಅಥವಾ ಅವರ ಯೋಚನಾ ಧಾರ ಚೆನ್ನಾಗಿಲ್ದಿದ್ರೆ ಅಥವಾ ದುಡುಕು ಸ್ವಭಾವದವರಿದ್ದರೆ ಮಲಗುವಾಗ ಒಂದು ಚೊಂಬಲ್ಲಿ ನೀರನ್ನು ತಲೆದಿಂಬಲ್ಲಿ ಇಟ್ಕೊಂಡು ಅದನ್ನು ಗಿಡಕ್ಕೆ ಹಾಕ್ಬಿಡಿ, ಕುಡಿಬೇಡಿ ಅಂತೀವಿ. ಇದು ಧರ್ಮಶಾಸ್ತ್ರವನ್ನು ನಂಬುವವರಿಗೆ ಮಾತ್ರ, ಆಯಿತಾ? ಅದೇನಾಯಿತು, ಅದ್ರ ಜೊತೆಗೆ ಆ ಒಂದು ಡ್ರಿಂಕ್ಸ್ದು ಬಾಟಲ್ದು ಜೊತೆಗೆ ಲೈಟಿಂಗ್ಸ್ ತಗೊಳ್ಳೋಣ. ಇವಾಗ ಯಾವುದೋ ಒಂದು ಡ್ಯಾಶಿಂಗ್ ಸೀನ್ ಕೊಡಬೇಕು ಅಂದಾಗ ಅದಕ್ಕೆ ತಕ್ಕಂತೆ ಲೈಟಿಂಗ್ ಅಫ್ಕೋರ್ಸ್ ಮಾಡ್ತೀವಿ. ಅಲ್ಲಿ ಯಾವುದಾದ್ರೂ ಒಂದು ಬರೀ ರೆಡ್ಡು ಬರೀ ಆರೆಂಜ್ ಲೈಟ್ ಕೊಟ್ಟಿದ್ರೆ ಇಷ್ಟೊಂದು ಎಫೆಕ್ಟ್ ಆಗ್ತಿರ್ಲಿಕ್ಕಿಲ್ಲ. ಅಲ್ಲಿ ಆರೆಂಜ್ ಮಿಕ್ಸ್ ರೆಡ್ ಲೈಟ್ ಬಂದಿದೆ. ಅದು ಕೂಡ ಆರೆಂಜ್ ಲೈಟ್ ಬಂದು ರಕ್ತಕಾರಕ, ಕುಜಾಧಿಪತಿ. ಹೆಂಡ ಶನಿಕಾರಕ. ಹೆಂಡ ಇದೆಯಲ್ಲ, ಹೆಂಡ ಮೀನ್ಸ್ ಡ್ರಿಂಕ್ಸ್ ಅಂತ ಏನು ಹೇಳ್ತೀವಿ, ಅದು ಶನಿಗೆ ಅಧಿಪತ್ಯ ತಗೊಳುತ್ತೆ. ಆ ಶನಿ ಮತ್ತು ಕುಜನ ಸಾಮರ್ಥ್ಯತೆ ಆ ಒಂದು ಸೆಟ್ಟಿಂಗಲ್ಲಿ ಜಾಸ್ತಿ ಆಯಿತು. ಅದ್ರ ಜೊತೆಗೆ ಅದರ ಟೈಟಲ್, ಇದೆಲ್ಲವೂ ಕೂಡ ಅವ್ರಿಗೆ ಆಲ್ರೆಡಿ ತುಂಬ ಅವರಿಗೆ ತೊಂದರೆಗಳಿತ್ತು, ಅದ್ರ ಜೊತೆಗೆ ಇದು ಕೂಡ ಸೇರ್ಪಡೆ ಆಯಿತು. ಅವಾಗೇನಾಗುತ್ತೆ, ಒಂದು ಮನುಷ್ಯನ ಚಿಂತನಾಧಾರ ಅಂತ ಹೇಳ್ತೀವಿ, ಅಂದರೆ ಯೋಚಿಸುವಂಥ ಪ್ಯಾಟ್ರನ್ ಚೇಂಜ್ ಆಗಿಬಿಡುತ್ತೆ. ಈಗ ಎಲ್ಲದಕ್ಕೂ ನಾನೇ ನಂದೇ ಅಂತ ಡಿಸಿಷನ್ ತಗೊಳ್ಳುವಾಗ ಇನ್ನೊಬ್ಬರ ಮಾತನ್ನು ಕೇಳಿಬಿಟ್ಟು ಅದನ್ನು ಅಲ್ಲಿ ಪ್ರತಿಬಿಂಬಿಸಿದಾಗ ಅಲ್ಲಿಗೇನಾಯಿತು, ಅವ್ರ ಮೈಂಡ್ ಬ್ಲಾಕ್ ಆಯಿತು ಅಂತ ಅರ್ಥ. ಅದರ ಜೊತೆಗೆ ದುಡುಕು ಸ್ವಭಾವ, ದುಡ್ ಅಂದರೆ ದುಡುಕಿದ್ದು, ಅವ್ರು ಅರ್ಜೆಂಟ್ ಮಾಡಿದ್ದು ಅಥವಾ ರಾಂಗ್ ಡಿಸಿಷನ್. ರಾಂಗ್ ಡಿಸಿಷನ್ ಯಾವಾಗ ತಗೋತಾರೆ? ರಕ್ತದ ಮೇಲೆ ನಿಂತಿರುತ್ತೆ. ರಕ್ತ ಬಿ ಪಿ ರೈಸ್ ಆಗುತ್ತಾ ಆಯ್ತಾ ನಿನಗೆ ಅಂತೀವಿ ನಾವು. ಅಂದರೆ ರಕ್ತ ರಕ್ತ ಯಾರಿಗೆ ಅಧಿಪತ್ಯ? ಕುಜಾಧಿಪತಿ. ಕುಜ ಯಾವ ಬಣ್ಣವನ್ನು ರಿಫ್ಲೆಕ್ಟ್ ಮಾಡ್ತಾನೆ? Orange mix red. So ಇದೆಲ್ಲ ಸೇರಿಕೊಂಡು ಅವರಿಗೆ ಕಾರಕವಾಯಿತು, ಕಾರಣವಾಯಿತು ಒಂದು.